ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಮೈನಲ್ಲೆಲ್ಲ ತುರಿಕೆಗಳಾಗತ್ತೆ. ಬಿಸಿಲಿಗೆ ಹೋದರೆ ಮೈ ಕೆಂಪಾಗತ್ತೆ, ನವೆ ಆಗತ್ತೆ, ತುರಿಕೆ ಆಗತ್ತೆ. ಅಂಥವರು ಈ ಲಂಗ್ಸ್ ರಿಫ್ಲೆಕ್ಸ್, ಅಂಗೈನಲ್ಲಿ ಬರ್ತಕ್ಕಂಥ ಲಂಗ್ಸ್ ರಿಫ್ಲೆಕ್ಸಿಗೆ ತೆಂಗಿನ ಗರಿ ಕಟ್ಟೋದ್ರಿಂದ ಅಥವಾ ಹೊಂಗೆ ಎಲೆ ಕಟ್ಟೋದ್ರಿಂದ ಅಥವಾ ಬಾಳೆ ಎಲೆಯನ್ನು ಕೂಡ ಪೀಸ್ ಮಾಡಿ ಈ ಥರ ಪೀಸ್ ಮಾಡಿ ಇಲ್ಲಿ ಅಂಟಿಸ್ಬೋದು. ಈ ಥರ ಅಂಟಿಸ್ಕೊಳ್ಳೋದ್ರಿಂದ ನಿಮಗೆ ನವೆ ಆಗೋದು, ತುರಿಕೆ ಆಗೋದು ಕಡಿಮೆ ಆಗತ್ತೆ. ಈ ಸ್ಟಮಕ್ ರಿಫ್ಲೆಕ್ಸಿಗೂ ಕೂಡ ನೀವು ಗ್ರೀನ್ ಕಲರನ್ನು ಹಚ್ಬೋದು. ಅದರಿಂದ ಕೂಡ ನಿಮ್ಮ ನವೆ, ಮೈಕೈ ತುರಿಕೆ ಆಗೋದು, ಬಿಸಿಲಿಗೆ ಹೋದರೆ ಮೈಕೈ ರೆಡ್ಡಿಶ್ ಆಗುತ್ತೆ, ನವೆ ಅದೆಲ್ಲ ಕಡಿಮೆ ಆಗುತ್ತೆ. ಕೆಲವರಿಗೆ ಯಾವುದೇ ಥರದ ಚರ್ಮ ಕಾಯಿಲೆ ಬಂದಾಗ, ಚರ್ಮದಲ್ಲಿ ತುರಿಕೆ ಆಗ್ತಾ ಇದೆ, ಒಣಗಿದೆ ಅಂತ ಅಂದಾಗ ಚರ್ಮದ ಕಾಯಿಲೆಗೆ ನಾವು ಬಲಗೈ ಕಿರುಬೆರಳಿನ ಎರಡನೇ ಗೆರೆಯ ಸುತ್ತ ಹೀಗೆ ಪರ್ಪಲ್ ಕಲರ್ ಹಚ್ಚೋದ್ರಿಂದ ನಿಮ್ಮ ಮೈ ಮೇಲಾಗಿರ್ತಕ್ಕಂಥ ಕಜ್ಜಿ, ತುರಿಕೆ ಇವುಗಳೆಲ್ಲ ಕಡಿಮೆ ಆಗುತ್ತೆ. ಇದಕ್ಕೆ ಪಿತ್ತ ಜಾಯಿಂಟ್ ಅಂತ ಹೇಳ್ತಾರೆ. ಮೊದಲನೇ ಜಾಯಿಂಟು ವಾತ ಜಾಯಿಂಟು, ಎರಡನೇ ಜಾಯಿಂಟು ಪಿತ್ತ ಜಾಯಿಂಟು, ಮೂರನೇದು ಕಫ ಜಾಯಿಂಟು. ಈ ಪರ್ಪಲ್ ಕಲರು ನಮ್ಮ ದೇಹದಲ್ಲಿ ಆಕಾಶ ತತ್ವವನ್ನು ಜಾಸ್ತಿ ಮಾಡಿ ಈ ಚರ್ಮದ ಕಾಯಿಲೆಯನ್ನು ನಿವಾರಣೆ ಮಾಡುತ್ತೆ. ಈ ಶ್ವಾಸಕೋಶದ ಲಂಗ್ಸ್ ರಿಫ್ಲೆಕ್ಸಿಗೆ ಬಾಳೆ ಎಲೆ, ಹೊಂಗೆ ಎಲೆ ಅಥವಾ ತೆಂಗಿನ ಗರಿ ಕಟ್ಟೋದ್ರಿಂದ ಕೂಡ ನಮ್ಮ ಚರ್ಮದ ನವೆ, ತುರಿಕೆ ಇವುಗಳೆಲ್ಲ ಕಡಿಮೆ ಆಗುತ್ತೆ. ಚರ್ಮಕ್ಕೂ ಈ ಲಂಗ್ಸಿಗೂ ಏನು ಸಂಬಂಧ? ಈ ಲಂಗ್ ರಿಫ್ಲೆಕ್ಸಿಗೆ ನಾವು ಟ್ರೀಟ್ ಮಾಡಿದಾಗ ಚರ್ಮದ ಕಾಯಿಲೆ ಹೇಗೆ ವಾಸಿ ಆಗುತ್ತೆ? ಕಾಲು ಒಡೆಯೋದು ಕೂಡ ಕಡಿಮೆ ಆಗುತ್ತೆ. ತುಂಬ ಕಾಲು ಒಡಿತಾ ಇರುತ್ತೆ, ಕೆಲವರು ರಕ್ತ ಸುರಿತಾ ಇರುತ್ತೆ ಕಾಲು, ಆ ಥರ ಕಾಲು ಒಡೆದಿರೋರಿಗೂ ಕೂಡ, ಹಿಂಬಡಿ ಒಡೆದಿರುತ್ತೆ ಅಂಗಾಲು, ಅಂಥವರಿಗೂ ಕೂಡ ಬಾಳೆ ಎಲೆ ಅಥವಾ ತೆಂಗಿನ ಗರಿಯನ್ನು ಕಟ್ಟಿದಾಗ ವಾಸಿ ಆಗ್ತಾ ಬರುತ್ತೆ. ಇದು ಮಾಡಿದಾಗ ಯಾಕೆ ಕಡಿಮೆ ಆಗುತ್ತೆ? ಶ್ವಾಸಕೋಶಕ್ಕೂ ಮತ್ತು ಈ ಚರ್ಮಕ್ಕೂ ಏನು ಸಂಬಂಧ ಅಂತಂದರೆ, ನಮ್ಮ ಶ್ವಾಸಕೋಶ, ನಾವು ದೇ ನಮ್ಮ ದೇಹ ನಿರ್ಮಾಣವಾಗುವಾಗ ನಮ್ಮ ಶ್ವಾಸಕೋಶದ ಜೀನ್ಸು ಮತ್ತು ಚರ್ಮದ ಜೀನ್ಸು ಒಂದೇ ಜೀನ್ಸ್ ಎರಡಾಗಿ ಶ್ವಾಸಕೋಶ ಮತ್ತು ಚರ್ಮವಾಗಿ ವಿಭಾಗ ಆಗಿರುತ್ತೆ. ಹಾಗಾಗಿ ನಮ್ಮ ಶ್ವಾಸಕೋಶಕ್ಕೂ ಮತ್ತು ಚರ್ಮಕ್ಕೂ ತುಂಬ ಸಂಬಂಧ ಇದೆ. ಮತ್ತು ಶ್ವಾಸಕೋಶ ಮತ್ತು ದೊಡ್ಡ ಕರಳು ಇವೆರಡು ಪೇರ್ ಮೆರಿಡಿಯನ್, ಪೇರ್ ಆರ್ಗನ್ಸ್ ಅಂತ ಹೇಳ್ತಾರೆ. ಇವೆರಡು ಜೊತೆಗಾರ ಅಂಗಗಳು. ಹಾಗಾಗಿ ದೊಡ್ಡ ಕರಳಿಗೆ ಚಿಕಿತ್ಸೆ ಮಾಡೋದ್ರಿಂದ ಕೂಡ ನಮ್ಮ ಚರ್ಮದ ಸಮಸ್ಯೆ ನಿವಾರಣೆ ಆಗುತ್ತೆ. ಚರ್ಮದ ಸಿಕ್ಕಾಪಟ್ಟೆ ತುರಿಕೆ ಇತ್ತು, ಚರ್ಮದಲ್ಲಿ ಎಲ್ಲ ಹುಬ್ಳು ಹೇಳ್ತಾ ಇತ್ತು, ಏನಾದರೂ ಈ ಥರ ಗಜಕರ್ಣ ಅಂತ ಹೇಳ್ತಾರೆ, ಈ ಥರದ್ದೆಲ್ಲ ಇದ್ದಾಗ ಅವ್ರ ಹತ್ರ ಕೇಳಬೇಕು, ಮೋಷನ್ ಹೇಗೆ ಹೋಗುತ್ತೆ ಅಂತ. ಮೋಷನ್ ಗಟ್ಟಿ ಹೋಗ್ತಾ ಇದೆ ಅಂತಂದರೆ ದೊಡ್ಡ ಕರುಳಿನಲ್ಲಿ ಹೀಟ್ ಆಗಿದೆ, ಅದರಿಂದಾಗಿ ಆ ಚರ್ಮದಲ್ಲೆಲ್ಲ ನವೆ ಆಗೋದು, ತುರಿಕೆ ಆಗೋದು, ಗಜಕರ್ಣ ಕೆಲವೊಂದು ಇದಾಗೋದು, ಈ ಥರದ್ದಾಗತ್ತೆ. ಆಗ ನಾವು ದೊಡ್ಡ ಕರಳಿಗೆ ಚಿಕಿತ್ಸೆಯನ್ನು ಮಾಡಿದಾಗ ಈ ಚರ್ಮದ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ನೀವು ಈ ಥರ ಪರ್ಪಲ್ ಕಲರ್ ಹಚ್ಕೊಳ್ಳಿ ಮತ್ತು ಇಲ್ಲಿ ಹೊಂಗೆ ಎಲೆ ಅಥವಾ ತೆಂಗಿನ ಗರಿ ಅಥವಾ ಬಾಳೆ ಎಲೆಯನ್ನು ಕಟ್ಕೊಳ್ಳಿ. ಈ ಸ್ಟಮಕ್ಕಿಗೂ ಕೂಡ ಸ್ವಲ್ಪ ತಂಪು ಮಾಡೋಕ್ಕೆ ಗ್ರೀನ್ ಕಲರನ್ನು ಹಚ್ಕೊಳ್ಳಿ ಸ್ಟಮಕ್ ಪಾಯಿಂಟಿಗೆ. ಈ ಇದರಿಂದನೇ ನಿಮ್ಮ ಈ ಬಿಸಿಲಿಗೆ ಹೋಗಿರ್ತಕ್ಕಂಥ ಹೋದಾಗ ಆಗ್ತಕ್ಕಂಥ ನವೆಗಳು, ತುರಿಕೆಗಳು, ಕೆಂಪು ಬೊಕ್ಕೆಗಳು ಇವೆಲ್ಲ ಕಡಿಮೆ ಆಗುತ್ತಾ ಬರುತ್ತೆ. ಇವುಗಳನ್ನು ನೀವು ಉಪಯೋಗಿಸಿ ಪ್ರಯೋಜನ ಪಡ್ಕೊಂಡು ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿ ಎಲ್ಲರಿಗೂ ಉಪಯೋಗವಾಗಲಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.